suryanarayan swami jayanti ಸರ್ಕಾರದಿಂದ ಆಚರಣೆ ಆಗಲಿ: ಮನೋಹರ್. ರಾಜ್ಯದಲ್ಲಿ ಬಹುತೇಕ ಸಮಾಜದ ಶರಣರ, ಮಹಾತ್ಮರ, ಹೋರಾಟಗಾರರ, ಮಹಾನ್ ಪುರುಷರ ಜಯಂತಿಯನ್ನು ಸರ್ಕಾರದಿಂದ ಆಚರಣೆ ಮಾಡಲಾಗುತ್ತಿದೆ. ಹಾಗೆ ಸೂರ್ಯವಂಶಿ ಕ್ಷತ್ರಿಯ ಸಮುದಾಯದ ಕುಲದೇವರಾದ ಶ್ರೀ ಸೂರ್ಯನಾರಾಯಣ ಸ್ವಾಮಿ ಜಯಂತಿಯನ್ನು ಪ್ರತಿ ವರ್ಷ ಸರ್ಕಾರದಿಂದ ಆಚರಣೆ ಮಾಡುವಂತಾಗಲಿ ಎಂದು ಕ್ಷತ್ರಿಯ ಕಲ್ಲಾಲ ಸಮಾಜದ ರಾಜ್ಯ ಯುವ ಘಟಕ ಉಪಾಧ್ಯಕ್ಷರಾದ ಮನೋಹರ್ ಕಲಾಲ್ ಅವರು ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ.
ಈ ಜಯಂತಿ ವಿಶೇಷತೆ ಏನಪ್ಪ ಅಂತಂದ್ರೆ, ಮಕರ ಸಂಕ್ರಮಣ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಪಲಾಯನ ಮಾಡುವಂತ, ಅಂದ್ರೆ ದಿಕ್ಕನ್ನು ಬದಲಾಯಿಸ್ತಾನ ಸೂರ್ಯದೇವ. ದಿಕ್ಕನ್ನು ಬದಲಾಯಿಸ್ತಾನ. ದಿಕ್ಕನ್ನು ಬದಲಾಯಿಸ್ತಾನ ಅಂದ್ರೆ ತಾನು ಹುಟ್ಟಿದ ದಿನದಂದೇ ಇವತ್ತು ಅವರು ಹುಟ್ಟಿದ ದಿನ ಅಂದ್ರೆ ಒಂದು ನವಗ್ರಹಗಳಿಗೆ ಒಂದು ಅಧಿಪತಿ ಇವರು. ನವಗ್ರಹಗಳಿಗೆ ಒಂದು ಅಧಿಪತಿ ಸೂರ್ಯ. ಇವರ ಒಂದು ಜಯಂತಿಯ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ನಮ್ಮ ಕುಲದೇವರು. ಇವರ ಬಗ್ಗೆ ಹೇಳ್ಬೇಕಾದ್ರೆ ಕ್ಷತ್ರಿಯರ ಒಂದು ಪರಂಪರೆಯ ಕುಲದೇವರು. ನಮ್ಮ ಕ್ಷತ್ರಿಯ ಕುಲದಲ್ಲಿ ಅನೇಕ ಮಹಾ ಪುರುಷರಾದಂತಹ ಸ್ವಾಮಿ ವಿವೇಕಾನಂದ ಆಗಿರ್ಬೋದು, ಬುದ್ಧ ಆಗಿರ್ಬೋದು, ಹರಿಶ್ಚಂದ್ರ ಆಗಿರ್ಬೋದು, ದಶರಥ ಮಹಾರಾಜರಾಗಿರ್ಬೋದು ಮತ್ತು ಶ್ರೀರಾಮಚಂದ್ರ ಆಗಿರ್ಬೋದು, ಅನೇಕ ಮಹನೀಯರು ನಮ್ಮ ಕುಲದಲ್ಲಿ ಹುಟ್ಟಿ ಅನೇಕ ಸಾಧನೆಗಳನ್ನು ಮಾಡಿದರು. ಇವತ್ತು ರಾಜಕೀಯ ಒಂದು ಪಕ್ಷ ಒಂದು ಸರ್ಕಾರ ಏನು ಆಡಳಿತ ನಡೆಸುವಂಥ ಒಂದು ಏನು ಅದರ ಇವತ್ತಿನ ವಿಷಯಗಳಲ್ಲಿ ಅದು ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು ಮತ್ತು JDS ಆಗಿರ್ಬೋದು. ಇವತ್ತು ಒಂದು ಸಣ್ಣ ಸಣ್ಣ ಒಂದು ಸಮಾಜದಲ್ಲಿ ತುಳಿತಕ್ಕೆ ಒಳಪಟ್ಟುವಂಥ ನಮ್ಮಂಥ ಸಮಾಜದವರು ಒಂದು ತುಳಿತಕ್ಕೆ ಒಳಪಟ್ಟಿದ್ದೇವೆ. ಕಾರಣ ನಮ್ಮ ಸಮಾಜದಲ್ಲಿ ಒಬ್ಬ ಅಧಿನಾಯಕ ಯಾರು ಇರ್ಲಾರ್ದಂಗೆ ಆಗುತ್ತದೆ. ಆದ ಕಾರಣ ಮುಂದಿನ ದಿನಗಳಲ್ಲಿ ನಾವೊಂದು ಒಂದು ಭಗವಾನ್ ಸೂರ್ಯನಾರಾಯಣ ಒಂದು ಆಶೀರ್ವಾದದ ಜೊತೆಗೆ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಎಲ್ಲರ ಒಂದು ನೇತೃತ್ವದಾಗ ಒಂದು ದೊಡ್ಡ ಫಂಕ್ಷನ್ ಮಾಡ್ಬೇಕಂತ ಒಂದು ವಿಚಾರ ನಡೆದಿದೆ. ಆದ ಕಾರಣ ಎಲ್ಲರ ಸಪೋರ್ಟ್ ಸಹ ಇರಲಿ. ಇವತ್ತಿನ ವಿಷಯಕ್ಕೆ ಏನಪ್ಪ ಅಂತಂದ್ರೆ, ಯಾರು ಡಾಕ್ಟರ್ BR Ambedkar ಅವರು ಒಂದು ಸಮ ಸಮಾಜವನ್ನು ಕಟ್ಟಬೇಕಂತ ಒಂದು ಕನಸಿತ್ತು. ಆದ್ರೆ ಇವತ್ತು ಆ ಕನಸು ಎಲ್ಲರೂ ತುಳಿಲಿಕತ್ತಾರೆ. ಇವತ್ತು ರಾಜಕೀಯ ಪಕ್ಷದವ್ರು ಎಲ್ಲ ತುಳಿಲಿಕತ್ತಾರೆ. ಕಾರಣ ಎಲ್ಲ ಸ್ವಾರ್ಥಿಗಳಾಗ್ಬಿಟ್ರೆ. ಇವತ್ತು ಕನಸು ಕಂಡಂಥ ವ್ಯಕ್ತಿಯಿಂದ ಕನಸೇ ಬೇರೆ, ಇವತ್ತು ಸ್ವಾರ್ಥಕ್ಕಾಗಿ ಒಂದು ಫಲ ಇದು ಆಗತ್ತದ. ಎಲ್ಲರಿಗೂ ನಮಸ್ಕಾರ.